ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, welcome to Vaastu jyothi. ಹೊಸ ವರ್ಷಕ್ಕೆ ಎಲ್ಲರಿಗೂ ಶುಭಾಶಯಗಳು. ಜನವರಿ ಮಾಸ ಭವಿಷ್ಯ ಅಂದರೆ ಈ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾವು ಮುಹೂರ್ತ ಭಾಗ, ಈ ಜನವರಿ ನಮಗೆ ಸಂಕ್ರಾಂತಿ ನಂತರ ಯಾವ ಯಾವ ಶುಭ ದಿನಗಳು ಸಿಗುತ್ತೆ, ಶುಭ ಕಾರ್ಯಗಳು ಮಾಡ್ಕೊಳಕ್ಕೆ ಅಂತ. ಮೊದಲನೇದಾಗಿ ನೋಡಿ, 23 ಪಂಚಮಿ ಶುಕ್ರವಾರ ಪೂರ್ವ ಭಾದ್ರ ನಕ್ಷತ್ರ. ನಂತರ 25 ಸಪ್ತಮಿ ರೇವತಿ ನಕ್ಷತ್ರ ಭಾನುವಾರ ಬೀಳುತ್ತೆ. 28ನೇ ತಾರೀಕು ದಶಮಿ ಕೃತಿಕಾ ಬುಧವಾರ ಬೀಳುತ್ತೆ. 30ನೇ ತಾರೀಕು ಶುಕ್ರವಾರ ದ್ವಾದಶಿ ಆರಿದ್ರ ನಕ್ಷತ್ರ ಬೀಳುತ್ತೆ. ಸೊ ಹಾಗಾಗಿ ಆ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಬಟ್ ಯಾವ್ಯಾವ ನಕ್ಷತ್ರಕ್ಕೆ ಆ ಶುಭ ಕಾರ್ಯಗಳು ಬರುತ್ತೆ ಅಂತ ನೋಡೋಣ ವಾರ ಭವಿಷ್ಯದಲ್ಲಿ. ಈಗ ನಮಗೆ ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರದಲ್ಲಿದೆ ಅಂತ ತಿಳ್ಕೊಳ್ಳೋಣ. ಜನವರಿ ತಿಂಗಳಲ್ಲಿ ನೋಡಿ, 4 ಗ್ರಹಗಳ ಯುತಿ ಆಗ್ತಿದೆ ನಮಗೆ ಧನುರ್ ರಾಶಿಯಲ್ಲಿ. ಸೊ ಧನುರ್ ರಾಶಿಯಲ್ಲಿ 4 ಗ್ರಹಗಳ ಯುತಿ ನಮಗೆ ಜನವರಿ 15ನೇ ತಾರೀಕು, ಅಂದ್ರೆ ಈಗ ಮಕರ ಸಂಕ್ರಾಂತಿ ಅಂದ್ರೆ ಮಕರಕ್ಕೆ ರವಿ ಪ್ರವೇಶ ಆಯಿತು ಅಂತ. ಅದೇ ಸಮಯದಲ್ಲಿ ಕುಜ ಶುಕ್ರರು ಪ್ರವೇಶ ಆಗ್ತಾರೆ ಮಕರ ರಾಶಿಗೆ. ನಂತರ ಬುಧ ತಿಂಗಳ ಕೊನೆಯ ತನಕನೂ ನಮಗೆ ಧನುರ್ ರಾಶಿಯಲ್ಲಿ ಉಳ್ಕೊಳುತ್ತೆ. ತಿಂಗಳ ಕೊನೆಗೆ ಮತ್ತೆ ಅದು ಬದಲಾವಣೆ ಆಗುತ್ತೆ. ನಂತರ ನಮಗೆ ರಾಹು ಕುಂಭ ರಾಶಿಯಲ್ಲಿಯೋ, ಗುರು ಮಿಥುನ ರಾಶಿಯಲ್ಲಿ, ಕೇತು ಸಿಂಹ ರಾಶಿಯಲ್ಲಿಯೋ, ನಂತರ ಶನಿಯು ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಇದು ಗ್ರಹದ ಪರಿಸರಗಳು. ಈಗ ನಮಗೆ ಬುಧ ತಗೊಳ್ಳಿ, ಗುರು ಮನೆಯಲ್ಲಿದೆ, ಅನ್ಕಂಫರ್ಟಬಲ್ ಆಗಿರುತ್ತಾಗ. ಶುಕ್ರ ಕೂಡ ಗುರು ಮನೆಯಲ್ಲಿ ಅಂತ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ, ಆದರೆ ನೆಗೆಟಿವ್ ಕೂಡ ಭಾಗ್ಯದಲ್ಲಿ ಶುಕ್ರ ನಿಮಗೆ ನೆಗೆಟಿವ್ ಜಾಸ್ತಿ ಕೊಡಲ್ಲ. ಬಟ್ ಭಾಗ್ಯದಲ್ಲಿ ರವಿ ಕುಜರು ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, 15 ಸಂಕ್ರಾಂತಿ ನಂತರ ರವಿ 10ನೇ ಮನೆ ಅಂದ್ರೆ ಮಕರ ರಾಶಿಗೆ ಯಾವಾಗ ಪ್ರವೇಶ ಮಾಡುತ್ತೋ ರವಿ ಇನ್ನೂ ಉತ್ತಮ ರಿಸಲ್ಟ್ ಕೊಡುತ್ತೆ. ಕುಜ ಕೂಡ ಉಚ್ಚನಾಗ್ತಾನೆ, ಅಂದ್ರೆ ಎಕ್ಸಾಲ್ಟೆಡ್ ಪೊಸಿಷನ್ ಬರುತ್ತೆ ಮಕರ ರಾಶಿಯಲ್ಲಿ ಕುಜ. ಸೊ ಈ ತರ ಪರಿಸರಗಳು ಇಲ್ಲಿದೆ ಅಂತ ನೋಡ್ಕೋಬಹುದು. ಈಗ ನಾವು ದ್ವಾದಶ ರಾಶಿ ಫಲಗಳು ಜನವರಿ ತಿಂಗಳಲ್ಲಿ ಏನು ಅಂತ ತಿಳ್ಕೊಳ್ಳೋಣ. ವ್ರೃಷ್ಚಿಕ ರಾಶಿ ನೋಡಿ, ವ್ರೃಷ್ಚಿಕ ರಾಶಿಯವರಿಗೆ 15ನೇ ತಾರೀಕು ತನಕ 4 ಗ್ರಹಗಳು ಕುಟುಂಬ ಸ್ಥಾನದಲ್ಲಿದೆ. ಸೊ ಕುಟುಂಬ ಸ್ಥಾನದಲ್ಲಿದ್ದು ನಿಮ್ಗೆ ಅಷ್ಟಮದಿಂದ ಗುರು ವೀಕ್ಷಣೆ ಮಾಡ್ತಾ ಇದೆ. ಸ್ವಲ್ಪ ನಿಮ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂತ ಚಾನ್ಸಸ್ ಇರುತ್ತೆ ಕುಟುಂಬದಲ್ಲಿ, ನಿಮ್ಮನ್ನ ತಪ್ಪು ತಿಳ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಸೊ ನೀವು ಈಗ ಕುಟುಂಬದಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕು. ಕಾರಣ ಏನಕ್ಕೆ, ಎರಡನೇ ಮನೆಯಲ್ಲಿ ಇನ್ಕಮ್ ಚೆನ್ನಾಗಿದೆ, ಶುಕ್ರ ಎರಡರಲ್ಲಿದೆ, ಇನ್ಕಮ್ ಕೊಡುತ್ತೆ. ಆದ್ರೆ ಶುಕ್ರ ಹಾಗೆ ಖರ್ಚು ಮಾಡಿಸುತ್ತೆ. ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿನೂ ಕೊಡುತ್ತೆ. ಶುಕ್ರ ಯಾವಾಗ ಗುರು ಶುಕ್ರರ ದೃಷ್ಟಿ ಪರಸ್ಪರ ಬಿದ್ದಾಗ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡ್ತೀರಾ, ಆದ್ರೆ ಅಲ್ಲಿ ಖರ್ಚಾಗೋ ಸಂಭವವನ್ನು ಹೆಚ್ಚಾಗಿರುತ್ತೆ. ಯಾಕಂದ್ರೆ ಶುಕ್ರ 12ನೇ ಮನೆ ಅಧಿಪತಿ ಆಗ್ತಾನೆ. ಗುರು ಕೂಡ ಅಷ್ಟಮದಿಂದ ವೀಕ್ಷಣೆ ಮಾಡ್ತಾ ಇದೆ. ವ್ರೃಷ್ಚಿಕ ರಾಶಿಯವರಿಗೆ 2 ಮತ್ತು ಪಂಚಮಾಧಿಪತಿ ಗುರು ಅಷ್ಟಮದಲ್ಲಿದ್ದಾಗ ನಿಮಗೆ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂತ ಚಾನ್ಸ್ ಇರುತ್ತೆ. ಹಾಗಾಗಿ ಇಲ್ಲಿ ಗುರು ಶಾಂತಿ ಅಗತ್ಯ. ಕುಜ ರವಿ ಎರಡರಲ್ಲಿದ್ರೆ ಕೋಪತಾಪಗಳನ್ನ ಕಂಟ್ರೋಲ್ ಮಾಡ್ಕೋಬೇಕು. ಮನೆಯಲ್ಲಿ ವಾದ ವಿವಾದಕ್ಕೆ ಸಿಗಾಕೋಬಾರದು. ಕಾರಣ ಯಾಕೆ ಅಂದ್ರೆ ಕುಟುಂಬದಲ್ಲಿ ಅಂದ್ರೆ ಎರಡನೇ ಮನೆಯಲ್ಲಿ ರವಿ ಕುಜ ಯುತಿ.
ಆಗಿರೋದ್ರಿಂದ ಅಗ್ನಿತತ್ವ ಬೇರೆ ಎರಡನೇ ಮನೆ, ನಿಮ್ದು ಜಲತತ್ವ. ಜಲತತ್ವ ವೃಶ್ಚಿಕ ರಾಶಿಯವರು ಮಾತು ಕಡಿಮೆ, ಆ ಪ್ಲಾನಿಂಗ್ ಚೆನ್ನಾಗಿರುತ್ತೆ ಅವ್ರದ್ದು, ದೂರದೃಷ್ಟಿ ಚೆನ್ನಾಗಿರುತ್ತೆ ವೃಶ್ಚಿಕ ರಾಶಿಯವ್ರದ್ದು. ಆದ್ರೆ ಔಟ್ ಸ್ಪೋಕನ್ ಇರಲ್ಲ, ಅಂದ್ರೆ ಎಲ್ಲಾನು ವಿಷಯನೂ ಬಹಿರಂಗವಾಗಿ ವ್ಯಕ್ತಪಡಿಸಲ್ಲ ವೃಶ್ಚಿಕ ರಾಶಿಯವರು. ಹಾಗಾಗಿ ಅವ್ರನ್ನ ತಪ್ಪು ತಿಳ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಕುಟುಂಬದಲ್ಲಿ ಶಾಂತಿಗೋಸ್ಕರ ಕುಜ ಮತ್ತೆ ರವಿ ಶಾಂತಿ ಅಗತ್ಯ. ಕುಜ ನಿಮ್ಗೆ ಆರನೇ ಮನೆ ಅಧಿಪತಿನೇ ಆಗುತ್ತೆ. ಆರನೇ ಮನೆ ಅಧಿಪತಿಯಾಗಿ ಎರಡರಲ್ಲಿ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಇನ್ಕಮ್ ಚೆನ್ನಾಗಿ ಬರ್ತಾ ಇದೆ, ವ್ಯಾಪಾರ ವ್ಯವಹಾರಗಳಲ್ಲಿ ಚೆನ್ನಾಗಿ ಆಗುತ್ತೆ. ಬಟ್ ಕುಟುಂಬದಲ್ಲಿ ಸಣ್ಣ ಪುಟ್ಟ ವಾದ ವಿವಾದಕ್ಕೋಸ್ಕರ ಕುಜ ಮತ್ತೆ ರವಿ ಶಾಂತಿ ಅಗತ್ಯ. ನೋಡಿ, ವೃಶ್ಚಿಕ ರಾಶಿಯವರಿಗೆ ರವಿ ನಿಮ್ಗೆ ಕರ್ಮಾಧೀಪನಾಗಿ ಎರಡನೇ ಮನೇಲಿದೆ. ಸೊ ಕೆಲಸ ಕಾರ್ಯಗಳಿಂದನೂ ಇನ್ಕಮ್ ಇದೆ. ಆರನೇ ಮನೆ ಅಧಿಪತಿಯಾಗಿರೋ ಕುಜನೂ ಎರಡರಲ್ಲಿದೆ. ಕೆಲಸ, ವರ್ಕಿಂಗ್ ಸ್ಪೇಸು ಮತ್ತೆ ವ್ಯಾಪಾರ ವ್ಯವಹಾರಗಳಲ್ಲಿ ಚೆನ್ನಾಗಿದೆ. ಬಟ್ ಕುಟುಂಬದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ರವಿ ಕುಜ ಶಾಂತಿ ಅಗತ್ಯ. ರವಿಗೋಸ್ಕರ ತಂದೆಗೆ ಏನಾದರೂ ಸೇವೆ ಮಾಡಿ, ತಂದೆಗೆ ಸಣ್ಣ ಪುಟ್ಟ ಗಿಫ್ಟ್ ಕೊಡಿ, ತಂದೆ ಹೇಳಿದ ಮಾತು ಕೇಳಿ, ಸೂರ್ಯ ನಮಸ್ಕಾರ ಮಾಡೋದಾಗಲಿ, ಸೂರ್ಯ ಉದಯಕ್ಕೆ ಎದ್ದು ಸೂರ್ಯನಾರಾಯಣನ ಅಷ್ಟೋತ್ತರಗಳು ಹೇಳ್ಕೊಳೋದ್ರಿಂದ ಕೂಡ ನಿಮಗೆ ರವಿ ಶಾಂತಿ ಆಗುತ್ತೆ. ಕುಜುಗೋಸ್ಕರ ಅಣ್ಣ ತಮ್ಮನನ್ನು ಕರೆದು ಹಬ್ಬದಲ್ಲಿ ಏನಾದರೂ ಸಿಹಿ ತಿಂಡಿ ಕೊಡೋದ್ರಿಂದ ಕೂಡ, ಅಥವಾ ಸುಬ್ರಹ್ಮಣ್ಯನ ಆರಾಧನೆ, ತೊಗರಿಬೇಳೆ ಬೆಲ್ಲನ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ದಾನ ಕೊಡೋದ್ರಿಂದ ಕೂಡ ನಿಮಗೆ ಕುಜ ಶಾಂತಿ ಆಗುತ್ತೆ. ಸೊ ವ್ಯಾಪಾರ ವ್ಯವಹಾರಗಳಿಗೆ ಅಥವಾ ಕೆಲಸ ಕಾರ್ಯಗಳಿಗೆ ತುಂಬಾ ಚೆನ್ನಾಗೇ ಇದೆ. ನಾನು ಸಂಕ್ರಾಂತಿ ನಂತರನೂ ನಿಮಗೆ ಹೊಸ ಆಪರ್ಚುನಿಟಿ, ಹೊಸ ಪ್ರಾಜೆಕ್ಟು, ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಈ ಜನವರಿ ಪೂರ್ವ ತಿಂಗಳು ತುಂಬಾ ಚೆನ್ನಾಗಿದೆ. ಸ್ವಲ್ಪ ಭಿನ್ನಾಭಿಪ್ರಾಯಕ್ಕೋಸ್ಕರ ರವಿ ಕುಜ ಪರಿಹಾರ ಮಾಡ್ಕೊಂಡ್ರೆ ಸಾಕು. ಓವರ್ ಆಲ್ ಆಗಿ ಜನವರಿ ತಿಂಗಳು ವೃಶ್ಚಿಕ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷ ಎಲ್ಲರೂ ಸಂತೋಷವಾಗಿ ಆಚರಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.